ಅಣ್ಣ, ಯಾವೂರು ರೀ?
ಅಂದ್ರೆ ಕಿತ್ತೂರು ತಾಲೂಕು ಕಲ್ಬಾವಿ ರೀ.
ಅಲ್ವಾ, ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗತ್ತೆ ರೀ?
ಇಲ್ಲಿಂದ 150 ಕಿಲೋಮೀಟರ್, 200 ಕಿಲೋಮೀಟರ್ ಆಗ್ತದೆ.
ಒಂದು ಸೈಡ್ 200 ರೀ?
ಒಂದು ಸೈಡ್.
ಹಾಂ, ಏನು ಕುಡಿ ಬದಲು ಬರತ್ತೀರಿ?
ಕುಡಿ ಬಿಡಾಕ್ ಬಿಟ್ಟಿಂದ ಬಂದ್ರಿ.
ಹಾಂ, ಎಷ್ಟು ವರ್ಷ ಆಯ್ತು ರೀ?
ಒಂದು ವರ್ಷ ಆಯ್ತು.
ಒಂದು.
ಐತ್ರಿ.
ಹಾಂ.
ಒಂದು 20 ಜನ ಬಿಡಿಸಿದೇವ್ರಿ.
ಹಾಂ.
ಇನ್ನೂ ಜನ ಅದಾರ ಬಿಡ್ಬೇಕು.
ಇಲ್ಲಿ ಬಂದು ಹೋದಂತ್ರ ರೀ, ನಿಮ್ಗೆ ಏನು ಅನ್ಸೈತ್ರಿ ಕುಡಿ ಬದಲು?
ಕುಡಿ ಬಿಟ್ಟಾಗಿಂದ ಆರಾಮ್ ಅನ್ಸೈತ್ರಿ. ಎಲ್ಲ ಈಗೆಲ್ಲ ಹೆಂಡ್ರ ಮಕ್ಕಳ ಕರ್ಕೊಂಡು ಆರಾಮದೇವಿ. ಆಮೇಲೆ ನಾಲ್ಕು ಮಂದಿಯಾಗ ಒಟ್ಟಾಡ್ತೇವಿ. ಈಗ ಎಲ್ಲ ಹಿರಿಯರ ಅಲ್ಲಿ ಬಾ ಇಲ್ಲಿ ಬಾ ಅಂತಾರ. ಇದು ಬಿಟ್ಟಾಗಿಂದ, ಅದು ಕುಡಿಕಿಂತ ಮೊದಲು ನನಗೆ ಅಲ್ಲಿ ಬಂದ್ರೆ ಬಂದ್ ಸರಿ ಅಂತಿದ್ರು. ಈಗ ಅವರೆಲ್ಲರೂ ಈಗ ನನ್ಗೆ ಬಾ ಇಲ್ಲಿ ಬಾ ಇಲ್ಲಿ ಬಾ ಅಂತ.
ಈ ಅಮ್ಮನ ಆಶೀರ್ವಾದದಿಂದ ನಿಮ್ಗೆ ಭಾಳ ಚಲೋ ಆಗೈತಿ.
ಭಾಳ ಚಲೋ ಆಗೈತ್ರಿ ನಂಗೆ. ಮತ್ತೆ ಒಂದು ಗಾಡಿ ತೊಗೊಂಡೇನ್ರಿ, ಎರಡು ಅಂಗಡಿ ಹಾಕಿದೇನಿ. ಈಗ ಆರಾಮದೇನಿ.
ಹಾಂ, ಇನ್ನು ಬರೋ ಮುಂದೆ ಭಕ್ತರಿಗೆ ಏನು ಹೇಳ್ತೀರಿ?
ಎಲ್ಲರಿಗೂ ಇಲ್ಲಿ ಬಂದಾರ, ಬಂದು ಒಟ್ಟು ಅಮ್ಮನ ಆಶೀರ್ವಾದ ತೊಗೊಂಡ್ರಿ ಆರಾಮ ಆಕೈತಿ, ಎಲ್ಲ ಚಲೋ ಐತಿ. ಅವ್ರ ಅಮ್ಮಂದ ಒಟ್ಟು ಇದನ್ನ ಮಾಡಿ ಬಂಡ್ರ ಮುಟ್ಟಿದ ಮೇಲೆ ಕುಡಿ ಮಾತ್ರ ಮಾಡಬಾರ್ದು. ಹೋದ್ರೆ ಮಾತ್ರ ಅವ್ರ ಮನೆ ಮುಗ್ತಾರೆ. ಆಮೇಲೆ ಆಕಿದ್ ಹೆಂಗಂದ್ರೆ ಇವತ್ತು ಕೊಟ್ಟರು ನೋಡ್ತಾಳೆ, ಒಂದು ತೊಗೊಂಡ್ರು ನೋಡ್ತಾಳ್ರಿ. ಕೊಡೋದು ಮಾತ್ರ ಆಗಿಂದಾಗ ಕೊಟ್ಟ ಬಿಡ್ತಾಳ್ರಿ. ನೀವು ಒಂದ್ ಇಟ್ಟು ಫೇಲ್ ಮಾಡಿದಿ, ಆಗಿಂದ ಕಸ್ಕೊಂಡು ಬಿಡ್ತಾಳೆ. ಇದು ಮಾತ್ರ ಕಟ್ಟಿದ್ದು ಬುದ್ಧಿ.
ಈಗ ನಿಮ್ಗೆ ಇಲ್ಲಿ ಬಂದು ಹೋದಂತ್ರ ಆತ್ರಿ, ಅಂಗಡಿ ನೋಡ್ರಿ ಏನು ಅನಿಸ್ತೈತಿ ನಿಮ್ಗೆ? ದಾರು ಅಂಗಡಿ ನೋಡ್ರಿ.
ನಾನು ದಾರು ಅಂಗಡಿನ ನೋಡಾಕತ್ತಿಲ್ಲ, ನಂಗೆ ಗೊತ್ತಾಗತ್ತಿಲ್ಲ ರೀ. ದಾರು ಅಂಗಡಿ ಎಲ್ಲಿ ಅನ್ನೋದು ಗೊತ್ತಾಗತ್ತಿಲ್ಲ ನನಗೆ. ನಿಜ ಅಂದಿದ್ ಮಾತ್ರ ಅಮ್ಮಂದ ಆಶೀರ್ವಾದ ಆಗೈತಿ. ದಾರು ಅಂಗಡಿ ಎಲ್ಲಿ ನಾ ಮೊದಲು ಎಲ್ಲೆಲ್ಲಿ ಹೋಗಿದ್ದೀವಲ್ರಿ, ಈಗ ಅಂಗಡಿ ಎಲ್ಲಿ ಹೋದಾವ ಅನ್ನೋದು ಗೊತ್ತಾಗಲ್ಲ ನಂಗೆ. ಅದು ತರ್ಬೇಕು ಗಾಡಿನ ತರ್ಬಿಸ್ಬಿಟ್ರೆ ಈಗ ಅಲ್ಲಿ. ನನ್ನ ಗಾಡಿನ ಹೋಗತ್ ಬೇರೆ ಕಡೆ ಹೋಗ್ಬಿಡ್ತು ಸೀದಾ. ಅದು ಅದು ಎಳತ್ ಜಾಗಕತ್ತು ಸೀದಾ ಹೋಟೆಲ್ ಹೋಗತ್ತಾರ. ನಾನು ಹೋಟೆಲ್ ಹೋದ ನಾನು ಮೊದಲು ನಾಷ್ಟ ಮಾಡ್ತಿದ್ರು, ರೊಟ್ಟಿ ಹೊಟ್ಟೆ ತುಂಬಿಡ್ತೀನಿ.
ಹಾಂ.
ಅವ್ರದ್ದು ಏನಾರು ಮನುಷ್ಯಗೆ ಹಂಗೆ ಅನ್ಸಾಕತ್ತು, ಬ್ಯಾಸರ ಆಕಾಕತ್ತು ಅಂದ್ರೆ ಒಟ್ಟು ಹೋಟೆಲ್ಗೆ ಹೋಗಿ.
ಆಯ್ತು, ತುಂಬ ಧನ್ಯವಾದಗಳು.